ಎಲ್ಲಾರ್ ಕಾಯೋ ದ್ಯಾವ್ರೆ ನೀನು ಎಲ್ಲಿ ಕುಂತಿದ್ದಿ? ನಮ್ಮನ್ನೆಲ್ಲ ಭೂಮಿಯಾಗ್ಬಿಟ್ಟು ಏನು ಮಾಡ್ತಿದ್ದಿ? ನೀ ಏನು ಮಾಡ್ತಿದ್ದಿ? ಎಲ್ಲಾರ್ ಕಾಯೋ ದ್ಯಾವ್ರೆ ನೀನು ಎಲ್ಲಿ ಕುಂತಿದ್ದಿ? ನಮ್ಮನ್ನೆಲ್ಲ ಭೂಮಿಯಾಗ್ಬಿಟ್ಟು ಏನು ಮಾಡ್ತಿದ್ದಿ? ಎಲ್ಲಾರ್ ಕಾಯೋ ದ್ಯಾವ್ರೇ.
ನಮಸ್ಕಾರ ಸಿಎಂ ಸರ್, ಈ ಖಾತೆ ಮಾಡಲು ಹೇಳಿ ಇಲ್ಲ ಸಾಲ ಕೊಡಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇದು ಹೆಂಗಾಗಿದೆ ಅಂದ್ರೆ ನಮ್ಮ ಈ ಖಾತೆ ಮಾಡಿಸ್ಲಿಕ್ಕೆ ದೊಣ್ಣೆ ನಾಯಕನ ಅಪ್ಪಣೆ. ಇಲ್ಲಿ ಮಹಾನಗರ ಪಾಲಿಕೆ ಅಂತಿದೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಹಾಗೆ ಮೈಸೂರು ಮಹಾನಗರ ಪಾಲಿಕೆ. ಮೂಡ ಅಂತೂ ಬಿಟ್ಬಿಡಿ ಅದ, ಯಾಕೆ ಏನಾಗತ್ತೆ ಅಂದ್ರೆ ಇದು ಅದು ಒಂದು ಆಲ್ಮೋಸ್ಟ್ ಟೈಟಾನಿಕ್ ಶಿಪ್ ಅಂತಾನೆ ಹೇಳ್ಬೋದು. ಒಂದಿಷ್ಟು ಆ ಖಾತೆಗಳು ಟ್ರಾನ್ಸ್ಫರ್ ಆಗಿದ್ದಾವೆ. ಹೇಳ್ತಾರಲ್ಲ ಬರಗಾಲದಲ್ಲಿ ಅಧಿಕ ಮಾಸ ಅಂತ. ಈಗ ಮೂಡಾದಲ್ಲಿ ಇದ್ದಾಗ ಎಷ್ಟೋ ಒಂದ್ ಕಡೆ ಬೆಟರ್ ಇತ್ತು. ಈಗ ಜನ ಏನ್ ಕೇಳ್ತಾ ಇದಾರೆ ಮೈಸೂರಿನಲ್ಲಿ ಅಂದ್ರೆ, ಸರ್ ನಮ್ ಸೈಟ್ ಸರ್ ಮಾರ್ಬೇಕಂತ ಮಾಡಿದ್ವಿ, ಜೂನ್ ನಲ್ಲಿ ಮಗಳ ಸಾಲ ಇದೆ, ನಮ್ಮಲ್ಲಿ ಗರುಡನ ಎಕ್ಸ್ಪೀರಿಯನ್ಸ್ ಕೆಲವೊಂದು ಈ ಹಿಡನ್ ಕ್ಯಾಮ್ರಾದಲ್ಲಿ ಅದ್ಭುತಗಳು ಅಡಗಿದಾವೆ, ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೇನೆ. ಇಲ್ಲಿ ಫೈಲನ್ನ ಅಲ್ಲಿ ಉಸ್ತುವಾರಿ ಸಚಿವರಿಗೆ ಏನೋ ಒಂದು ಲೆಟರ್ ಬರೆಯೋದು, ಮೈಸೂರಿನಲ್ಲಿ ಆಗಿರೋದು ಹಿಂಗೆ, ಫೈಲ್ಗಳು ಅಲ್ಲಿ ಎಂ ಎಲ್ ಎ ಅವ್ರ ಮನೆಗೆ ಹಿಡ್ಕೊಂಡು ಹೋಗ್ಬೇಕಂತೆ, ಅವ್ರು ಪಿ ಎಫ್ ಅವ್ರು ಮಾಡ್ತಾರೆ, ಅಲ್ಲಿ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕಂತ. ಅಂದ್ರೆ ಸರ್ಕಾರಿ ಕಚೇರಿ ಎಂ ಎಲ್ ಎಗಳ ಮನೆ ಆಗಿದೆ, ಅರ್ಥ ಆಯ್ತಲ್ಲ? ಸೊ ಅಲ್ಲಿ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕು ಅಂದ್ರೆ ಇದೆಂತ ಕರ್ಮ, ನಿಮ್ಮ ಆಸ್ತಿ ರೀ ಅದು. ಇಲ್ಲಿ ಮತ್ತೆ ಬ್ಯಾನರ್ಗಳು ಯಾಕೆ ಹಾಕ್ತೀರಿ ನೀವು? ಈ ಖಾತೆ ಮಾಡಿಸ್ಕೊಳ್ರಿ, ಆ ಖಾತೆ. ಬಟ್ ಹುಬ್ಳಿನಲ್ಲಿ, ಹುಬ್ಳಿ ಧಾರವಾಡದಲ್ಲಿ ಬಹಳ ಅದ್ಭುತ. ಅಲ್ಲಿ ಕಮಿಷನರ್ ಆಫೀಸ್ನಲ್ಲಿ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಂದು ಬಿ ಖಾತಾ ಅಭಿಯಾನ, ನಮೂನೆ ಟೂ ಎದು ಅಭಿಯಾನ ಅಂತ ಹೇಳಿ ಒಂದು ಲೆಟ್ರು ನೀವು ನೋಡಬಹುದು ಸ್ಕ್ರೀನ್ ಮೇಲೆ. ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಘನ ಸರ್ಕಾರದ ನಿರ್ದೇಶನ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು. ನಿಮಗೆ ನಾಲೆಜ್ ಬೇಕು, ನಾವೇ ಗರುಡ ಕೊಟ್ಟು ಆಗ್ಬೇಕು ಅಂತಿಲ್ಲ. ನೀವು ಕೊಂಚ ರೊಚ್ಚಿಗೆದ್ದಾಗ ಮಾತ್ರ ಕೆಲಸ ಆಗ್ತಾವೆ, ಇಲ್ಲಾಂದ್ರೆ ಪ್ರತಿಯೊಂದು ಒಬ್ಬರು ಹೆಗಲ್ ಮೇಲೆ ಬಂದೂಕಿಟ್ಟು ಹೊಡೆಯೋದೇ ಬೇಡ.
ನೀವು ತಿಳ್ಕೊಳ್ರಿ, ನೀವು ಮತ ಹಾಕಿರ್ತೀರಿ. ಅಲ್ಲಿ M L A M P ಅವರು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಒಬ್ರು ಒಬ್ರು ಪೂರಕವಾಗಿರ್ಬೇಕಾದ್ರೆ ಮೂಗು ತೂರಿಸಬಾರ್ದು ಅಂತ ಇದೆ. ಇಲ್ಲಿ ಯಾರೋ ಬಂದು ಹೇಳ್ತಾರೆ ಇದಕ್ಕೆ ನಮಗ ಅಲ್ಲಿ ಕೊಡಬೇಡಿ, ಖಾತೆ ಕೊಡಬೇಡಿ, ಇನ್ನೊಂದು ಕೊಡಬೇಡಿ. ಯಾಕೆ ಖಾತೆ ಕೊಡಬಾರ್ದು ಅಂದ್ರೆ ಇದು ನಮಗೆ ಬಂದಿಲ್ಲ ಅಂತ ಅರ್ಥ. ನೀವು ತಿಳ್ಕೊಳ್ರಿ ನೀವು. ಅದು ಆಗ್ತಾ ಅದನ್ನು ನಾನು ವಿಶದಪಡಿಸ್ತೇನೆ, ನಿಮಗೆ ತೋರಿಸ್ತೀನಿ. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಪಾಪ ಒಂದು ಈಗ ಬಿಡಕ್ ಬಿದ್ದ ಬಸರಾಗಿ ಹಡಿಲಾರ ಸತ್ರ ಅಂತಾರಲ್ಲ, ಎಮ್ ಎಲ್ ಎ ಎಂ ಪಿಗಳನ್ನ ಏನಾದ್ರೂ ಎದುರು ಹಾಕೊಂಡ್ರೆ ನಮ್ಮನ್ನ ಎತ್ತಂಗಡಿ ಮಾಡ್ತಾರೆ, ಸಂಜೆಗೆ ಅಲ್ಲಿ ಇಲ್ಲಿ ಮಾತಾಡ್ತಾರೆ. ನಂತರ ನಾವು ಏನೋ ಒಂದಿಷ್ಟು ಅಷ್ಟು ಇಷ್ಟು ಕೊಟ್ಟು ಬಂದಿರ್ತೀವಿ, ಆ ಬಂಡವಾಳ ಆದ್ರೂ ವಾಪಸ್ ಬರಂಗಿಲ್ಲ. ಮತ್ ನಾವು ಮಕ್ಕಳು ಮರಿಗೆ ಸಾಲಿಗೆ ಹಚ್ಚಿರ್ತೀವಿ. ಇಲ್ಲಿಂದ ಮತ್ತೆ ಡಿಸ್ಟರ್ಬ್ ಆಯ್ತು ಅಂದ್ರೆ ನಾನು ಎಲ್ಲೇ ಒಂದ್ ಕಡೆ ಮನೆ ಮಾಡ್ಕೊಂಡಿರ್ಬೇಕು, ಮಕ್ಕಳು ಒಂದ್ ಕಡೆ, ನಾವು ಒಂದ್ ಕಡೆ, ಪರದೇಶಗಳಾಗ್ತೀವಿ ಅನ್ನೋ ಅರ್ಥದಲ್ಲಿ ಅಧಿಕಾರಿಗಳು ಹೆದರಿ ಬಿಡ್ತಾರೆ. ಇದು ವಾಸ್ತವ. ಅವರು ಹೇಳಿಕ್ಕಾಗಲ್ಲ. ಯಾಕಂದ್ರೆ ಈ K C S R rules ಅನ್ನುವ ಒಂದು ಸ್ಲೇಟಿನಡಿ ಅವರು ಕೆಲಸ ಮಾಡ್ತಾರೆ, ಫ್ರೇಮ್ ವರ್ಕ್ ಅಡಿ ಕೆಲಸ ಮಾಡ್ತಾರೆ. ಪಾಪದ ಕೂಸುಗಳು ಅಂತ ಹೇಳ್ತಾನೆ. ಸರ್ಕಾರಿ ಅಧಿಕಾರಿಗಳನ್ನ, ಆ ಕ್ಲರ್ಕ್ಗಳನ್ನ, ಆ ರೆವಿನ್ಯೂ ಆಫೀಸರ್ಗಳನ್ನ ನಾವು ಬೈಯೋದ್ರಲ್ಲಿ ಅರ್ಥನೇ ಇಲ್ಲ. ಅವರ ಕಡೆ ಕೆಲಸವನ್ನ ಯಾರು ಮಾಡಿಸ್ತಾರೆ, ತಪ್ಪು ಕೆಲಸಗಳನ್ನ ಪ್ರೆಷರ್ ಯಾರು ತಗೊಂಡ್ಬರ್ತಾರೆ ಅವರಿಗೆ ಈ ಎಪಿಸೋಡನ್ನ ಸಮರ್ಪಿಸ್ತೀನಿ. ಇಲ್ಲಿ ಆ ಮಹಾನಗರ ಪಾಲಿಕೆಯವರು ಒಂದು ಕಮಿಷನರ್ ಒಂದು ಲೆಟರ್ ಬರೀತಾರೆ. ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಹುಬ್ಬಳ್ಳಿ ಸ್ವಾಮಿ, ಮೈಸೂರಿಂದ ಅಲ್ಲಿ ಮೈಸೂರಿಗೆ ಹೋದ್ಬಿಟ್ರೆ ಅಲ್ಲಿ ಅದ್ಭುತಗಳಿದ್ದಾವೆ. ಹುಬ್ಬಳ್ಳಿನಲ್ಲಿ ಎಷ್ಟು ಅದ್ಭುತವಾಗಿ ನೀವು ನೋಡ್ಬೋದು. ಮನೆ ಮನೆಗೆ ಹೋಗಿ ಕೆಲವೊಬ್ರು ಯಾರು ನೋಡಿದ್ರೆ ಈ ಉಪ ಒಳ ಮೀಸಲಾತಿದ್ ಏನಾದ್ರೂ ಅರ್ಜಿ ಕೊಡ್ತಾ ಇದಾರೆ ಅಂತ ತಿಳ್ಕೊಳ್ತೀವಿ. ಈ ಖಾತೆ ಅರ್ಜಿ ಇದು. ಪಾಟೀಲ್ ಸರ್ ಹ್ಯಾಟ್ಸಪ್ ನಿಮ್ಗೆ, ಹಾಗೆ ಗಾಳಿ ಸರ್ ಕಮಿಷನರ್ ಏನಿದಿರಲ್ಲ ನೀವು ಮಹಾನಗರ ಪಾಲಿಕೆ ಕಮಿಷನರ್, ನಿಮಗೊಂದು ಹ್ಯಾಟ್ಸಪ್ ಹೇಳ್ತದೆ ಗರುಡ. ಈಗ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ನೋಂದಾಯಿತ ಖರೀದಿ ಪತ್ರ ಹೊಂದಿದ ಖಾಲಿ ನಿವೇಶನ ಕಟ್ಟಡಗಳಿಗೆ ಬಿ ಖಾತಾ ನಮೂನೆ ಟೂ ಎ ವಿತರಿಸುತ್ತಿದ್ದು, ಸಾರ್ವಜನಿಕರು ಈ ಕೆಳಕಂಡ ದಾಖಲೆಗಳನ್ನ ಸಲ್ಲಿಸಿ ಬಿ ಖಾತಾ ಪಡೆಯಿರಿ. ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ರಿಜಿಸ್ಟರ್ಡ್ ಏನ್ ಖರೀದಿ ಪತ್ರವನ್ನು ತಗೊಳ್ಳಿ, ಆಸ್ತಿ ಮಾಲೀಕರ ಗುರುತಿನ ಚೀಟಿ ತಗೊಳ್ರಿ, ಆಧಾರ್ ಕಾರ್ಡ್ ಅಥವಾ ನಿಮ್ಮ I D card ಅವೆಲ್ಲ ತಗೊಂಡು ಹೋಗ್ರಿ. ನಂತರ ಪಾಸ್ಪೋರ್ಟ್ ಸೈಜನ್ನ ಫೋಟೋ ತಗೊಳ್ಳಿ, ಹಾಗೆ ಪ್ರಾಪರ್ಟಿದು ಈ ಜಿ ಪಿ ಎಸ್ ಫೋಟೋನ ನೀವು ತಗೊಂಡು ಹೋಗಿ, ಆಮೇಲೆ ಇತ್ತೀಚಿನ ಭಾವಚಿತ್ರಗಳನ್ನ ನೀವು ತಗೊಂಡೋಗಿ, ಪ್ರಾಪರ್ಟಿ ಟ್ಯಾಕ್ಸ್ ರಿಸಿಪ್ಟನ್ನು ತಗೊಂಡು ಹೋಗಿ, ನೀವು ಅದನ್ನ ಈ ಫಾರ್ಮ್ ತುಂಬಿ ನಮಗೆ ಕೊಡಿ, ನಾವು ನಿಮಗೆ ಈ ಖಾತೆಯನ್ನ ಕೊಡ್ತೀವಿ. ರಿಜಿಸ್ಟರ್ನಲ್ಲಿ ಸೈನ್ ಮಾಡಿಸ್ಕೊಂಡು ಒಂದು ಪಾಪ ಮಿನಿಮಮ್ ಐದ್ನೂರು ಈ ಸ್ವತ್ತು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಆದೇಶ ಇದೆ.
ಕಾಲಿಗೆ ಅವರ ಬೂಟಿಗೆ ವೀಲ್ಸ್ ಅನ್ನ ಹಚ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಹುಬ್ಬಳ್ಳಿ ಧಾರವಾಡ ಅಲ್ಲಿ ಮಹಾನಗರ ಪಾಲಿಕೆಯ ಅಲ್ಲಿ ಅಧಿಕಾರಿಗಳು ಅಂತ ಹೇಳ್ತಾನೆ. ನಿಜವಾಗ್ಲೂ ಖುಷಿ ಅನಿಸ್ತದೆ. ಎರಡೂ ಕಂಪೇರ್ ಮಾಡಿ ಹೇಳ್ತೇನೆ. ಆಮೇಲೆ ಇನ್ನೊಂದು ಆದೇಶ ಏನಿದೆ ಅಂದ್ರೆ, collect five hundred house owners phone number in the register. ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ಕೊಳ್ರಿ. ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ, ಎಲ್ಲ ಸಿಟಿಗಳು ಸ್ಮಾರ್ಟ್ ಆಗಬೇಕು ಅಂದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ರೀತಿನಲ್ಲಿ ವರ್ಕ್ ಮಾಡ್ರಿ ಅಂತ ಹೇಳ್ತಾರೆ. ನಾಳೆ ಒಳಗೆ ಸಲ್ಲಿಸ್ರಿ. ಆಮೇಲೆ ಆ ಕಾಲನ್ನ ರಿಜಿಸ್ಟರ್ ಮೂಲಕ ಒಂದು ಫಾಲೋ ಅಪ್ ಮಾಡಿ. ಎಷ್ಟು ಅದ್ಭುತವಾಗಿ ಇಲ್ಲಿ ನಿಜವಾಗ್ಲೂ ಖುಷಿ ಅನ್ನಿಸ್ತದೆ. ಇಲ್ಲಿ ಆ, ಪಾಟೀಲ್ ಸರ್ ಅಂದ್ರೆ ಏರಿಯಾ ವೈಸ್, ಝೋನ್ ವೈಸ್ ಬರ್ತವೆ. ಮಾನ್ಯ ಆಯುಕ್ತರ ನಿರ್ದೇಶನದಂತೆ ನಾಳೆ ಬೆಳಗ್ಗೆ ತಮ್ಮ ವಲಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಆಸ್ತಿ ಮಾಲೀಕರು ಆಸ್ತಿ ಈ ತಂತ್ರಾಂಶದಲ್ಲಿ ನೋಂದಾಯಿಸಿಕೊಳ್ಳಿ. ಈ ಕುರಿತು ಈ ಅರ್ಜಿ ಒಳಗೆ ಏನೈತಲ್ಲ ಇದನ್ನ ಮಾಹಿತಿಯನ್ನ ನಮಗೆ ಕೊಡಿ, ಬಾಕಿ ನಿಮ್ಗೆ ನಾವು ಈ ಸ್ವತ್ತನ್ನ ಮಾಡಿಕೊಡ್ತೀನಿ ಅಂತ ಹೇಳಿ ನಮ್ಮ ಹೆಮ್ಮೆಯ ಹುಬ್ಬಳ್ಳಿ ಧಾರವಾಡ ಪಾಲಿಕೆಯಿಂದ ಈ ರೀತಿಯ ಅಭಿಯಾನ ನಡೀತಾ ಇದೆ. ಯಾರಾದ್ರೂ ನೋಡಿದ್ರೆ ಹೇಳಿದ್ನಲ್ಲ, ಏನಾದ್ರೂ ಗಣತಿ ಅನ್ನೋ ರೀತಿನಲ್ಲಿ ಇಷ್ಟು ಅದ್ಭುತವಾಗಿ ನಿಮ್ಮ ಮನೆಗೆ ಬಾಗಿಲಿಗೆ ಈ ಸ್ವತ್ತಿನ ಮಾಡಿಕೊಡುವ ಅಧಿಕಾರಿಗಳು ಬರ್ತಾ ಇದ್ದಾರೆ. ಇದು ಒಂದು ರೀತಿಯಿಂದ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಅಲ್ಲಿ ಮೈಸೂರಿನಲ್ಲಿ ಏನಾಗ್ತಾ ಇದೆ ಅಂದ್ರೆ ನಿಮ್ಮ ಚಪ್ಪಲಿಗಳು ಹರಿತಾ ಇದ್ದಾವೆ. ಕಾರಣ, ಅಲ್ಲಿ ಒಬ್ಬರು ಎಂ ಎಲ್ ಎ ಎಂ ಪಿಗಳು ಅಲ್ಲಿ ಲೆಟರ್, ಅವರು ಉಸ್ತುವಾರಿ ಸಚಿವರಿಗೆ ಒಂದು ಲೆಟರ್ ಬರೀತಾರಂತೆ. ಬೇಕಂದಾಗ ಏನು ಸರಿ ಇಲ್ಲದಿದ್ರು ಕೂಡ ಕೊಟ್ಬಿಡ್ತಾರೆ. ಯಾಕಂದ್ರೆ ಅವರು ಕಳ್ಳು ಬಳ್ಳಿ ರಿಲೇಷನ್, ಈ ಕರುಳಿನ ಬಳ್ಳಿಗಳು ಎಲ್ಲೆಲ್ಲ ಸುತ್ಕೊಂಡಿರ್ತವೆ ಬೆಂಗಳೂರಿನಲ್ಲಿ, ಅಲ್ಲಿ ಇಲ್ಲಿ ಕೊಟ್ಬಿಡ್ತಾರೆ. ಪಾಪ ಮೈಸೂರಿನಲ್ಲಿ ಅದ್ಭುತವಾದ ಕಮಿಷನರ್ ಇದ್ದಾರೆ, ಡೌಟೇ ಇಲ್ಲ, ಅಧಿಕಾರಿಗಳು ಇದ್ದಾರೆ. ಅವರ ಕಡೆಯಿಂದ ತಪ್ಪನ್ನ ಮಾಡಿಸುತ್ತಿರುವ ವ್ಯಕ್ತಿಗಳಿಗೆ ಧಿಕ್ಕಾರ, ಧಿಕ್ಕಾರ ಅಂತಾನೆ ಹೇಳ್ತಾನೆ. ಹಾಗೆ ಇಲ್ಲಿ ಉಸ್ತುವಾರಿ ಸಚಿವರು ಮಾದೇವಪ್ಪನವರಿಗೆ ನಾನು ಹೇಳೋದು, ಸರ್ ಉಸ್ತುವಾರಿ ಅಂದ್ರೆ ಎಲ್ಲ ಸರಿಯಾಗಿ ನಡೆಯುತ್ತಿದೆಯಾ ಇಲ್ಲವಾ? ನೀವು ಒಂದು ರೀತಿಯಿಂದ ಅಧಿಕಾರಿ, ಅಲ್ಲಿ ಏನು ಎಲ್ಲ ಸರಿ ಮಾಡಿ ಅಂತ ಹೇಳ್ಬೇಕು ಬಿಟ್ರೆ ಇಂತಿಂತ ಅರ್ಜಿಗಳನ್ನ ತಗೊಂಡು ಮನೆಗೆ ಫೈಲ್ ತರಿಸುವಂತ ಕರ್ಮ ಆ ಅಧಿಕಾರಿಗಳಿಗೆ ಮಾಡಿ ಕೊಡಬೇಡಿ ಅಂತ ಹೇಳ್ತೇನೆ. ಇಲ್ಲ, ನೀವು ಬೇಕಾದ್ ಮಾಡಿಕೊಂಡ್ರು ಕೂಡ ಗರುಡ ನಿಮ್ ಹಿಂದೆ ಬೆನ್ನ ಹತ್ತುತ್ತದ ಅಂತ ಹೇಳಿ ಮುಲಾಜಿಲ್ದಂಗೆ ಹೇಳ್ತಾನೆ. ಯಾಕಂದ್ರೆ ನೀವು ನಮ್ಮ ಸೇವಕರು, ನೀವು ಹಿಂಗ ಮಾಡಿ ಬರ್ತೀರಿ ನಿಮ್ಮ ಸೇವಾಕಾಂಕ್ಷಿಗಳು ಅಂತ. ಆಮೇಲೆ ಕೆಂಪು ಗೂಟದ ಕಾರಿನಲ್ಲಿ ಬರ್ತಾ ಬರ್ತಾ ಟ್ರಾಫಿಕ್ ಜಾಮ್ ಮಾಡಿಕೊಂಡು ನಾವೇ ಇವ್ರಿಗೆ ಓಟ್ ಹಾಕಿದ್ವಾ ಅನ್ನೋ ಅರ್ಥದಲ್ಲಿ ನೋಡ್ಕೊಂತ ಕುತ್ಕೊಂಡ್ಬಿಡ್ಬೇಕು. ಇದು ಮತದಾರರ ಕರ್ಮ.
ಒಂದು ಸಿಸ್ಟಮ್ ಮಾಡಿ ಸರ್. ಮೈಸೂರಿನಲ್ಲಿ ಹೊಯ್ಕೊಂತ ಇದ್ದಾರೆ ಪಾಪ ಮಕ್ಕಳು ಮರಿಗಳು, ಮದುವೆ ಇದೆ, ನಿಮ್ಮಂಗೆ ಎಲ್ಲರೂ ಸೌಕರ್ಯ ಇಲ್ಲ ಸ್ವಾಮಿ. ಪಾಪ ಅವು ಏನೋ ಸೈಟ್ ಮಾರ್ಕೊಂಡು ಮದುವೆ ಮಾಡ್ತಾರೆ, ಜವಾಬ್ದಾರಿಗಳನ್ನು ಕಳ್ಕೊಂತಾರೆ. ಈ ಸ್ವತ್ತು ಈ ತಂತ್ರಾಂಶದಲ್ಲಿ ಅದು ಬೀಳಿಲ್ಲ ಅಂತಂದ್ರೆ ಯಾರು ಕೊಡ್ತಾರೆ? ಅದಕ್ಕೆ ಸಿದ್ದರಾಮಯ್ಯ ಸರ್, ಈ ಎಪಿಸೋಡನ್ನ ಈಗ ಮನೆಗೆ ಏನ್ ಫೈಲ್ ಕರೆಸ್ತಾರಲ್ಲ ಅವ್ರಿಗೆ, ಉಸ್ತುವಾರಿ ಸಚಿವರಿಗೆ, ಪ್ಲಸ್ ನಿಮ್ಮ ಪಾದಕ್ಕೆ ಏನು ಅರ್ಪಿಸ್ತಾ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಬ್ರು ನಮಗೆ ಫೋನ್ ಮಾಡ್ತಾ ಇದ್ದಾರೆ, ಸರ್ ಅದು ಖಾತೆ ಬರ್ತಾ ಇಲ್ಲ, ಎರಡು ತಿಂಗಳಿಂದ ಚಪ್ಪಲಿ ಹರ್ಕೊಂಡಿದ್ದೀನಿ, ಮಗಳ ಮದುವೆ ಜೂನ್ನಲ್ಲಿ, ಇನ್ನೊಂದು ತಿಂಗಳಿನಲ್ಲಿ ಇದೆ, ಈ ಖಾತೆಯನ್ನ ಮಾಡಿಕೊಡಿ, ಇಲ್ಲಾಂದ್ರೆ ಅವರಿಗೆ ಸಾಲವನ್ನ ಕೊಡಿ, ಮಗಳ ಮದುವೆಯನ್ನ ಮಾಡಿ ಮೇಲ್ ಹೋಗ್ತಾರಂತೆ. ನಮಸ್ಕಾರ. ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.